ಮುದ್ದೆ, ಅನ್ನ, ರೊಟ್ಟಿ, ಚಪಾತಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ಒಂದು ರುಚಿಯಾದಂತಹ ಸಾಂಬಾರು, ಹಾಗೆ ಆರೋಗ್ಯಕರನೂ ಕೂಡ. ನಮಸ್ಕಾರ ಎಲ್ರಿಗೂ, ಕನ್ನಡತಿ ಪಾಕಶಾಲೆಗೆ ಸ್ವಾಗತ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ, ನನ್ನ ರೆಸಿಪೀಸ್ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಕುಕ್ಕರ್ಗೆ 1 ಕಪ್ಪು ಹೆಸರು ಬೇಳೆನ ಹಾಕೊಳ್ತಾ ಇದ್ದೀನಿ. ನೀರಲ್ಲಿ ಒಂದೆರಡು ಸಾರಿ ಚೆನ್ನಾಗಿ ತೊಳೆದು ತಗೊಳ್ಳೋಣ. ಹೆಚ್ಚು ಕಮ್ಮಿ ಒಂದು 200 ಗ್ರಾಮ್ ಅಷ್ಟಿದೆ. 2 ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಹಾಕೊಂಡಿದ್ದೀನಿ. 15ರಿಂದ 20 ಸಣ್ಣ ಈರುಳ್ಳಿನ ಸಿಪ್ಪೆ ತೆಗೆದು ಹೆಚ್ಚಿದಿರ ಹಾಗೆ ಹಾಕೊಳ್ತಾ ಇದ್ದೀನಿ. ಒಂದು 10ನ ಹಾಗೆ ಹಾಕೊಂಡು ಇನ್ನೊಂದು ಸ್ವಲ್ಪನ ಒಗ್ಗರಣೆಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಚಮಚನ ಅರಿಶಿನ ಹಾಕಿ ಬೇಳೆ ಬೇಯಲಿಕ್ಕೆ ತಕ್ಕಷ್ಟು ನೀರನ್ನು ಹಾಕೊಳ್ತಾ ಇದ್ದೀನಿ. 1 ಕಪ್ ಬೇಳೆಗೆ 3 ಕಪ್ಪಷ್ಟು ನೀರನ್ನು ಹಾಕೊಂಡಿದ್ದೀನಿ. 4 ವಿಜಿಲ್ ಮಾಡಿಕೊಂಡ್ರೆ ಸಾಕಾಗುತ್ತೆ. 4 ವಿಜಿಲ್ಗೆಲ್ಲ ಹೆಸರು ಬೇಳೆ ಚೆನ್ನಾಗಿ ಮಸ್ಕೊಳ್ಳೋ ರೀತಿ ಬೆಂದಿರುತ್ತೆ. ಹೆಸರು ಬೇಳೆ ಪಾಯಸಕ್ಕಲ್ಲದೆ ಸಾಂಬಾರ್ಗೂ ಕೂಡ ತುಂಬಾ ರುಚಿಯಾಗಿರುತ್ತೆ. ಈ ಥರ ಚೆನ್ನಾಗಿ ಮಸ್ಕೊಳ್ಳೋ ಥರ ಬೆಂದರೆ ಸಾಕಾಗುತ್ತೆ. ಇನ್ನೊಂದು ಪಾತ್ರೆಗೆ ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಒಂದು 8-10 ಸೀಳಿರೋ ಹಸಿಮೆಣಸಿನ್ಕಾಯಿನ ಹಾಕೊಳ್ತಾ ಇದ್ದೀನಿ. ಎತ್ತಿಟ್ಟಿದ್ದಂತಹ ಸಣ್ಣ ಈರುಳ್ಳಿನೂ ಕೂಡ ಹಾಕೊಳ್ತಾ ಇದ್ದೀನಿ. ಒಂದು ಹೀರೆಕಾಯಿನ ದಪ್ಪ ದಪ್ಪಗೆ ಸಿಪ್ಪೆನ ತೆಗೆದು ಸಣ್ಣದಾಗಿ ಹೆಚ್ಚಿ ತಗೊಂಡಿದ್ದೀನಿ. ಒಂದೆರಡು ಮೂರು ಸರಿ ಚೆನ್ನಾಗಿ ಕೈಯಾಡ್ಕೊಂಡ ನಂತರ ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕೋಣ. ಉಪ್ಪನ್ನ ಹಾಕೋದ್ರಿಂದ ಹೀರೆಕಾಯಿ ತುಂಬ ಬೇಗನೆ ಬೆಂದ್ಬಿಡುತ್ತೆ. ಒಂದೆರಡರಿಂದ 3 ನಿಮಿಷ ಹಾಗೆ ಹುರ್ಕೊಳ್ತಾ ಇರೋಣ. ಈ ರೀತಿ ಕೈಯಾಡ್ಕೊಂಡ ನಂತರ ತಟ್ಟೆನ ಮುಚ್ಚಿ ಒಂದೆರಡು ನಿಮಿಷ ಲೋ ಫ್ಲೇಮಲ್ಲೇ ಬೇಯಿಸ್ಕೊಂಡ್ರೆ ಹೀರೆಕಾಯಿ ತುಂಬಾ ಮೆತ್ತಗೆ ಬೆಂದಿರುತ್ತೆ. ಖಾರನ ಕಮ್ಮಿ ಇಷ್ಟಪಡೋರು ಒಂದು 7-8 ಹಸಿಮೆಣಸಿನ್ಕಾಯಿ ಹಾಕೊಂಡ್ರೆ ಸಾಕಾಗುತ್ತೆ. ಹೀರೆಕಾಯಿ ಬೆಂದ ನಂತರ ಬೇಯಿಸಿಟ್ಟಂತಹ ಬೇಳೆ ಕಟ್ಟನ್ನು ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಂಡು ಕುಕ್ಕರ್ನ ತೊಳೆದ್ಬಿಟ್ಟು ಹಾಕೊಳ್ತಾ ಇದ್ದೀನಿ. ಅತಿಯಾಗಿ ನೀರನ್ನು ಹಾಕೊಳ್ಳೋದು ಬೇಡ, ಒಂದೆರಡು ಸೌಟಷ್ಟು ನೀರನ್ನು ಹಾಕೊಂಡು ಕ್ಲೀನ್ ಮಾಡಿ ಹಾಕೊಂಡಿದ್ದೀನಿ. ಚೆನ್ನಾಗಿ ಒಂದೆರಡು ಸರಿ ಕೈ ಆಡ್ಕೊಳ್ಳೋಣ. ನೋಡ್ತಾ ಇದ್ರೇನೆ ರುಚಿ ಎಷ್ಟು ಚೆನ್ನಾಗಿರ್ಬೋದು ಅನ್ಸುತ್ತೆ ಅಲ್ವಾ? ನಿಜಾನೇ, ರುಚಿ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಮಿಕ್ಸ್ ಮಾಡಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ತಾ ಇದ್ದೀನಿ. ಇನ್ನೊಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಬೇಳೆ ಸಾರು ಚೆನ್ನಾಗಿ ಕುದಿ ಬರಲಿ. ಕುದಿ ಬಂದ ನಂತರ ಇದಕ್ಕೆ ಒಂದು ಒಗ್ಗರಣೆನ ಮಾಡ್ಕೊಳ್ಬೇಕಾಗತ್ತೆ. ಒಗ್ಗರಣೆ ಸೌಟ್ಗೆ ಒಂದೆರಡರಿಂದ 3 ಚಮಚದಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದ ನಂತರ 1/4 ಚಮಚ ಸಾಸಿವೆ, 1/4 ಚಮಚ ಜೀರಿಗೆ, ಇಷ್ಟ ಆದರೆ ಚಿಟಿಕೆ ಹಿಂಗು, 4 ಒಣಮೆಣ್ಸಿನ್ಕಾಯಿ, ಒಂದೆರಡು ಗರಿ ಕರಿಬೇವನ್ನ ಹಾಕಿ ಚೆನ್ನಾಗಿ ಒಗ್ಗರಣೆನ ಕಾಯಿಸಿ ಮಳ್ತಾ ಇರೋಂತಹ ಬೇಳೆ ಸಾರಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಒಗ್ಗರಣೆ ಇಲ್ಲದೆ ಯಾವ ಸಾರು ಕೂಡ ಪೂರ್ತಿ ಅನಿಸೋದಿಲ್ಲ ಅಲ್ವಾ? ಒಂದು ಚಿಕ್ಕ ಒಗ್ಗರಣೆ ಸಾಂಬಾರ್ಗೆ ಎಷ್ಟು ರುಚಿನ ಕೊಡುತ್ತೆ ಅಲ್ವಾ? ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದೀತಾ ಇರುವಾಗಲೇ ಸ್ಟವ್ನ ಆಫ್ ಮಾಡ್ಕೊಂಬಿಡೋಣ.
ಚಿನ್ನದ ನೋಡು. ಕೈಗೆಲ್ಲ ಹಾಕೊಂಡ್ ಬಂದಿದ್ಯೇನೋ, ಕಿತ್ಕೊಂಡಾಯ್ತು ಅನ್ನೋ
ಅತಿಯಾಗಿ ಕುದಿಸೋದು ಬೇಡ, ರುಚಿ ಹಾಳಾಗುತ್ತೆ. ಇದಕ್ಕೆ 2 ಸ್ಪೂನಷ್ಟು ನಿಂಬೆ ರಸನ ಹಾಕೊಳ್ತಾ ಇದ್ದೀನಿ.
ನಾವ್ ಅನ್ಕೊಂತ ಇದ್ವಿ ಒಡಿಯೋದು ಯಾಕೆ, ಕಟ್ಟೋದು ಯಾಕೆ.
ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಕೈ ಆಡ್ಕೊಂಬಿಡೋಣ.
ನನ್ಗೊಮ್ಮೆ ಅಂದ್ರು ರಾಶಿ ಅದೇ ಆಮೇಲೆ ಏನೋ ಮೆಣಸಿನ್ಕಾಯಿ ಕಡಿಯೋದಿಲ್ವಂತೆ, ಹೌದಾ?
ಸಾಂಬಾರ್ಗೆ ಹುಣಸೆ ರಸ ಅಥವಾ ಟೊಮೆಟೊನ ಹಾಕಿದ್ರೆ ರುಚಿ ಚೆನ್ನಾಗಿರೋದಿಲ್ಲ.
ತಲೆ ನೋವು ಬಂದ್ಬಿಡ್ತದಮ್ಮ, ಬನ್ನಿ.
ಒಂದೆರಡು ಸ್ಪೂನು ನಿಂಬೆಹಣ್ಣಿನ ರಸ ಹಾಕಿದ್ರೆ ತುಂಬಾ ರುಚಿಯಾಗಿರುತ್ತೆ. ನೋಡ್ತಾ ಇದ್ರೇನೆ ಒಮ್ಮೆ ಆದರೂ ರುಚಿನ ನೋಡಬೇಕು ಅನ್ಸುತ್ತೆ ಅಲ್ವಾ? ಮುದ್ದೆ ಜೊತೆ ಸಾಂಬಾರನ್ನ ಹಾಕ್ಕೊಂಡು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಮುದ್ದೆನ ಮುರ್ಕೊಂಡು ಹೊಳ್ಸ್ಕೊಂಡು ತಿಂತಾ ಇದ್ರೆ ಎಷ್ಟು ರುಚಿ ಅನ್ಸುತ್ತೆ ಅಲ್ವಾ? ಒಳ್ಳೆ ಖಾರ ಖಾರವಾಗಿ, ಹುಳಿ ಹುಳಿಯಾಗಿ, ಗಟ್ಟಿಯಾಗಿ, ರುಚಿಯಾಗಿ ಸಾಂಬಾರಂತೂ ಅದ್ಭುತವಾಗಿರುತ್ತೆ. ಯಾರಿಗೆಲ್ಲ ಮುದ್ದೆಗಿಷ್ಟ ಮುದ್ದೆಗೆ ಮಾಡ್ಕೊತೀನಿ. ಹಾಗೆ ಯಾರೆಲ್ಲ ಅನ್ನನ ತಿಂತೀರಾ ಅನ್ನಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮೇಲೆ ಸಾಂಬಾರನ್ನ ಹಾಕ್ಕೊಂಡು ಜೊತೆಗೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ತಿಂತಾ ಇದ್ರೆ ಎಷ್ಟು ರುಚಿ ಅನಿಸುತ್ತೆ. ಹಾಗೆ ಮಕ್ಳಿಗೂ ಕೂಡ ಈ ಸಾರು ತುಂಬಾ ಇಷ್ಟ ಆಗುತ್ತೆ. ಈ ಸಾಂಬಾರನ್ನ ಯಾವುದ್ರ ಜೊತೆ ಬೇಕಾದರೂ ತಿನ್ನಿ, ಅಷ್ಟೇ ರುಚಿಯಾಗಿರುತ್ತೆ. ನನ್ನ ರೆಸಿಪಿ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you so much for watching.